ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಇವತ್ತಿಗೆ ನಮ್ಮಲ್ಲಿ ಅನೇಕ ಸವಾಲುಗಳಿವೆ. ಹಾಗಾಗಿ ದಯಮಾಡಿ ನಮ್ಮ ವಿದ್ಯಾರ್ಥಿ ಮಿತ್ರರು, ನಮ್ಮೆಲ್ಲ ನಾಗರಿಕ ಬಂಧುಗಳು ಕೆಲವೊಂದು ಸುಧಾರಣೆಗಳನ್ನ ನಾವು ಮಾಡ್ಕೋಬೇಕಾಗಿದೆ. ಮೊದಲನೇದಾಗಿ ಹೆಚ್ಚು ಹೆಚ್ಚು ಸ್ವದೇಶಿ ವಸ್ತುಗಳನ್ನ ನಾವು ಬಳಸಬೇಕಾಗಿದೆ. ಪ್ಲಾಸ್ಟಿಕ್ ಬಳಸೋದನ್ನ ಕಡಿಮೆ ಮಾಡ್ಕೋಬೇಕಾಗಿದೆ. 140 ಕೋಟಿ ಜನಸಂಖ್ಯೆಯಾಗಿ ಅಷ್ಟೇ ನದಿ ಇದೆ ನಮ್ಮಲ್ಲಿ, ಅಷ್ಟೇ ಭೂಪ್ರದೇಶ ಇದೆ. ಹಾಗಾಗಿ ಹೆಚ್ಚು ಮಾಲಿನ್ಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಸುರಕ್ಷಿತವಾಗಿ ಬದುಕಬೇಕು ಅಂದ್ರೆ ಪರಿಸರ ಸಂರಕ್ಷಣೆಗೆ ನಾವೆಲ್ಲರೂ ಕೂಡ ಹೆಚ್ಚಿನ ಪ್ರಯತ್ನವನ್ನ ಮಾಡಬೇಕಾಗಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹುಮುಖ್ಯವಾದ ಪಾತ್ರವನ್ನು ವಹಿಸಿದಂಥವ್ರು ನಮ್ಮ ಮಾಧ್ಯಮ, ಪತ್ರಿಕಾ ಮಾಧ್ಯಮ ಒಂದೇ ಅವತ್ತಿಗೆ ಇದ್ದದ್ದು. ಜನಗಳಿಗೆ ಸಂದೇಶವನ್ನು ತಲುಪಿಸಲಿಕ್ಕೆ, ಸ್ವಾತಂತ್ರ್ಯದ ಹೋರಾಟದ ಕಿಚ್ಚನ್ನ ಎಲ್ಲ ಕಡೆ ಹರಡಲಿಕ್ಕೆ ಇವತ್ತಿಗೂ ಕೂಡ ನಮ್ಮ ಮಾಧ್ಯಮ ಒಂದು ಸಂವಿಧಾನದ ನಾಲ್ಕನೇ ಅಂಗಾಗಿ ಅತ್ಯುತ್ತಮ ಕೆಲಸವನ್ನ ಮಾಡ್ತಾ ಇದೆ. ಅದನ್ನು ನಾವು ಇನ್ನೂ ಹೆಚ್ಚು ಬಲಪಡಿಸುವಂತ ಅವಶ್ಯಕತೆ ಇದೆ. ಸರ್ಕಾರ ಅಂದ್ರೆ ಕೇವಲ ವಿಧಾನಸೌಧ ಅಥವಾ ಪಾರ್ಲಿಮೆಂಟ್ ಅಲ್ಲಿ ಕುಳಿತಿರುವಂತಹ ಕೆಲವೇ ಕೆಲವು ಜನಪ್ರತಿನಿಧಿಗಳು ಅಲ್ಲ, ನಾವೆಲ್ಲರೂ ಸೇರಿ ಸರ್ಕಾರದ ಭಾಗವಾಗಿದ್ದೇವೆ. ಸರ್ಕಾರ ಜನಗಳ ಸುರಕ್ಷತೆಗಾಗಿ ಸಾಕಷ್ಟು ಯೋಜನೆಗಳನ್ನ ತೆಗೆದುಕೊಂಡು ಬಂದಿದೆ. ಈ ದೇಶದಲ್ಲಿ ಯಾರೂ ಕೂಡ ಹಸ್ಕೊಂಡು ಮಲಗಬಾರ್ದು ಅಂತ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನು ತೆಗೆದುಕೊಂಡು ಬಂದಿದೆ. ನಮ್ಮ ಏನು PDS public distribution, ನ್ಯಾಯಬೆಲೆ ಅಂಗಡಿಗಳಲ್ಲಿ ಅತ್ಯಂತ ಕಡಿಮೆ ಇಲ್ಲ ಅಂದ್ರೆ ಅವನಿಗೆ ಮನೆ ಕಟ್ಟಿಸ್ಕೊಡ್ಬೇಕು ಅಂತ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಸೇರಿ ಮನೆ ಇಲ್ದವನಿಗೆ ಮನೆ ಕಟ್ಟಿಸ್ಕೊಳ್ಳುವಂತ ಯೋಜನೆಗಳನ್ನ ತೆಗೆದುಕೊಂಡು ಬಂದಿದೆ. ಈ ದೇಶದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ, ಶೋಷಿತ ವರ್ಗಗಳಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಮೀಸಲಾತಿಯನ್ನು ತೆಗೆದುಕೊಂಡು ಬಂದು ಎಲ್ಲರನ್ನೂ ಕೂಡ ಸಮಾನತೆಯ ಒಂದು ಹಾದಿಯಲ್ಲಿ ನಡೆಸಬೇಕು ಅಂತ ಸರ್ಕಾರ ಹಗಲಿರುಳು ಪ್ರಯತ್ನವನ್ನ ಮಾಡ್ತಾ ಇದೆ. ಎಲ್ಲರೂ ಕೂಡ ಅದಕ್ಕೆ ಸಹಕಾರಿಯಾಗಿ ಇರಬೇಕಾಗ್ತದೆ. ಪಾಂಡವಪುರ ಹೋರಾಟಗಳಿಗೆ ಹೆಸರಾದಂತ ಭೂಮಿ, ಕಾವೇರಿಯ ಮಡಿಲಲ್ಲಿ ಇವತ್ತಿಗೂ ಕೂಡ ಕೃಷಿ ಸಂಸ್ಕೃತಿಯನ್ನ ಅಚ್ಚಳಿಯಂತೆ ಉಳಿಸಿಕೊಂಡು ಇಡೀ ರಾಜ್ಯದಲ್ಲಿ ಒಂದು ರೈತ ಹೋರಾಟಕ್ಕೆ ಒಂದು ಮುನ್ನೆಲೆಯನ್ನು ತಂದುಕೊಟ್ಟಂತಹ ಒಂದು ವಿಶಿಷ್ಟವಾದ ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ನಾಲ್ಕು ತಾಲೂಕುಗಳು ಬರ್ತದೆ. ಈ ಉಪವಿಭಾಗದಲ್ಲಿ ಕರ್ನಾಟಕ ಸರ್ಕಾರ ಅನೇಕ ಹೊಸ ಹೊಸ ಯೋಜನೆಗಳನ್ನ ತೆಗೆದುಕೊಂಡು ವಿಶೇಷವಾಗಿ ಕಂದಾಯ ಇಲಾಖೆಯಲ್ಲಿ ಎಷ್ಟು ಪಹಣಿಗಳಿದೆ ಅಷ್ಟು ಪಹಣಿಗಳಿಗೂ ಕೂಡ ಆಧಾರ್ ಲಿಂಕ್ ಮಾಡಿದೆ. ಎಲ್ಲ ಸೇವೆಗಳು ಕೂಡ ಆನ್ಲೈನ್ ನಲ್ಲಿ ಸಿಗಬೇಕು ಅಂತ ಕಾರಣಕ್ಕೋಸ್ಕರ ಲಕ್ಷಾಂತರ ಜನರಿಗೆ ಕಂದಾಯ ಇಲಾಖೆ ವತಿಯಿಂದ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ ಮತ್ತಿತರ ಪೆನ್ಷನ್ಗಳನ್ನ ನೀಡಲಾಗ್ತಾ ಇದೆ. ಕೇವಲ ಕಳೆದ 10 ತಿಂಗಳ ಅವಧಿಯಲ್ಲಿ ಸುಮಾರು 8,000ಕ್ಕೂ ಹೆಚ್ಚು ಪೌತಿ ಖಾತೆಗಳನ್ನ ಮಾಡಲಾಗಿದೆ ಕೇವಲ 2-3 ತಾಲೂಕುಗಳಲ್ಲಿ. PM Kisan ಯೋಜನೆ ಮುಖೇನ ಏನು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಪ್ರತಿ ರೈತನಿಗೆ 6,000 ಬರ್ತದೆ. ಅದಕ್ಕೆ ಎಲ್ಲ ಪಹಣಿ ಜೋಡಣೆಯನ್ನ ಕಂದಾಯ ಇಲಾಖೆ ಮಾಡಿದೆ. ಸುಮಾರು 79 ಇಸ್ವಿ, 90ನೇ ಇಸ್ವಿಯಲ್ಲಿ ಮಂಜೂರಾದಂಥ ಭೂಮಿಗಳಿಗೆ ಇನ್ನೂ ಕೂಡ ಪಹಣಿ ಕೊಟ್ಟಿರಲಿಲ್ಲ. ಏನು ರೈತರಿಗೆ 1ರಿಂದ 5 ನಮೂನೆ 1 to 5 ಮಾಡಿ ದುರಸ್ತಿ ಕಾರ್ಯವನ್ನು ಮಾಡೋದನ್ನು ಅತ್ಯಂತ ಆದ್ಯತೆ ಮೇರೆಗೆ ಸರ್ಕಾರ ಮಾಡ್ತಾ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ಕೇವಲ 2 ವರ್ಷಗಳಲ್ಲಿ 25,000 ನ್ಯಾಯಾಲಯದ ಪ್ರಕರಣಗಳನ್ನ AC, DC, tahsildar ಕೋರ್ಟ್ಗಳಲ್ಲಿ ವಿಲೆ ಮಾಡಲಾಗಿದೆ. ಸುಮಾರು 20,000ಕ್ಕೂ ಹೆಚ್ಚು ಪಹಣಿ ತಿಥಿಗಳನ್ನ ಮಾಡಲಾಗಿದೆ.